ನಮ್ಮ ಬಾಲ್ಯದ ನಗುವನ್ನ ಕಾಪಾಡಿ ಹೃದಯದಲ್ಲಿ ಮಮತೆಯ ನೆರಳು ಹರಿಸಿದವರು ಅಜ್ಜ ಅಜ್ಜಿ. ಅವರ ಪ್ರೀತಿ ಎಂದಿಗೂ ಕಡಿಮೆ ಆಗೋದಿಲ್ಲ. ಅಜ್ಜ ಅಜ್ಜಿ ಮನೆಯ ಹೃದಯವಿದ್ದಂತೆ. ಅವರ ಕೈಯ ಸ್ಪರ್ಶದಲ್ಲಿ ಅಕ್ಕರೆ ತುಂಬಿರುತ್ತೆ. ಅವರ ಮಾತಿನಲ್ಲಿ ಜ್ಞಾನ, ನಗುವಿನಲ್ಲಿ ಸಿಹಿ ಮತ್ತು ಮೌನದಲ್ಲಿ ಬದುಕಿನ ಪಾಠವಿರುತ್ತೆ. ಅವರು ಹೇಳುವ ಕಥೆಗಳು ಕೇವಲ ಕಥೆಗಳಲ್ಲ, ಜೀವನವನ್ನ ಸುಲಭವಾಗಿ ಹೇಗೆ ಬದುಕಬೇಕು ಎಂಬ ಪಾಠವಾಗಿರುತ್ತೆ. ಅವರ ಕೈಯಲ್ಲಿ ನಾವು ಸುರಕ್ಷಿತವಾಗಿರ್ತೀವಿ. ಅವರ ಮಡಿಲಲ್ಲಿ ನಾವು ಮತ್ತೆ ಮಗುವಿನಂತಾಗಿರ್ತೀವಿ. ನಾವು ದೊಡ್ಡವರಾಗ್ತಿದ್ದಂತೆ ಜೀವನದ ವ್ಯಸ್ತತೆಯಲ್ಲಿ ಅವರನ್ನ ಭೇಟಿ ಮಾಡುವ ಸಮಯ ಕಡಿಮೆ ಆಗುತ್ತೆ. ಆದ್ರೂ ಅವರು ಒಂದೇ ಒಂದು ಮಾತು ಹೇಳೋದಿಲ್ಲ. ಅವರು ಕೇವಲ ನಮ್ಮ ಒಂದು ಕಾಳಜಿಯ ಮಾತಿಗೆ ಮತ್ತು ನಗುವಿಗೋಸ್ಕರ ಕಾಯ್ತಾರೆ. ಅಜ್ಜ ಅಜ್ಜಿ ನಮ್ಮ ಪ್ರೀತಿಯ ಪ್ರತಿಯಾಗಿ ಏನನ್ನೂ ಬಯಸೋದಿಲ್ಲ. ಅವರಿಗೆ ಬೇಕಾಗಿರೋದು ನಮ್ಮ ಇರುವಿಕೆ ಮಾತ್ರ. ಅವರ ಜೊತೆ ಕಳೆದ 5 ನಿಮಿಷ ಕೂಡ ಅವರಿಗೆ ದಿನಪೂರ್ತಿ ಕಳೆದಷ್ಟೇ ಸಂತೋಷ. ಅವರ ಮಮತೆ ಎಂದರೆ ಮನಸ್ಸಿಗೆ ತಂಪು ನೀಡುವ ಗಾಳಿ, ಬಾಲ್ಯವನ್ನ ನೆನಪಿಸುವ ಸ್ಪರ್ಶ, ಎಂದಿಗೂ ಬದಲಾಗದ ಪ್ರೀತಿ. ಅಜ್ಜ ಅಜ್ಜಿ ಇದ್ದರೆ ಆ ಮನೆ ಕೇವಲ ಮನೆಯಾಗಿರೋದಿಲ್ಲ, ಅದು ಮಮತೆಯ ಪ್ರಪಂಚವಾಗಿರುತ್ತೆ.